Hi hello friends, welcome back to Dishanth Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಹೋಮ್ ಮೇಡ್ ಬೇಬಿ ಸೋಪ್ನ ಮನೇಲೇ ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೀನಿ. ಪೂರ್ತಿಯಾಗಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಈ ಸೋಪನ್ನ ತಯಾರಿ ಮಾಡಿದ್ದೀನಿ ಅಂತ. ಹಾಗೆ ತುಂಬ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಹಾಗೆ ಸ್ವಲ್ಪ ನೊರೆ ಕೂಡ ಬರ್ತಾಯಿತ್ತು. ನಾರ್ಮಲ್ ಸೋಪ್ಗಿಂತ ಸ್ವಲ್ಪ ಕಡಿಮೆ ಬರುತ್ತೆ. ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಹಾಗೆ ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಸೋಪ್ ಮಾಡಲಿಕ್ಕೆ ಸೋಪ್ ಬೇಸ್ ಬೇಕಾಗುತ್ತೆ. ಇದು ಆನ್ಲೈನಲ್ಲಿ ಎಲ್ಲ ಕಡೆ ಸಿಗುತ್ತೆ. ಮೀಶೋ, ಫ್ಲಿಪ್ಕಾರ್ಟು, ಈವನ್ ಅಮೆಜಾನ್ನಲ್ಲಿ ಕೂಡ ಸಿಗುತ್ತೆ. ನಿಮ್ಗೇನಾದರೂ ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇದು ಒಂದು ಕೆ ಜಿಗೆ ಒನ್ ಟ್ವೆಂಟಿ, ಒನ್ ಫಿಫ್ಟಿಗೆಲ್ಲ ನಿಮಗೆ ಸಿಕ್ಬಿಡುತ್ತೆ. ಸೊ ಅರ್ಧ ಕೆ ಜಿ ನಾನು ಬುಕ್ ಮಾಡಿ ತರಿಸ್ಕೊಂಡಿದ್ದೆ. ಸೊ ಅದರಲ್ಲಿ ಐದು ಸೋಪ್ ಆರಾಮಾಗಿ ಮಾಡ್ಬೋದು. ಸೊ ನಾನಿಲ್ಲಿ ಅರ್ಧ ಪ್ರಮಾಣದಷ್ಟು ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಅದನ್ನು ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಮಸೂರ್ ದಾಲ್ ಹಾಕೋತಾ ಇದ್ದೀನಿ. ಈ ಮಸೂರ್ ದಾಲು ಮತ್ತು ಅಕ್ಕಿ ಹಾಕೋತಾ ಇದ್ದೀನಿ. ಅದಾದಮೇಲೆ ಹೆಸ್ರು ಕಾಳು ನಾನು ಏನೇನು ತೊಗೊಂಡಿದ್ನೋ ಅದಿಷ್ಟು ಮಾತ್ರ ಹಾಕೊಂಡಿದ್ದೀನಿ. ಅದಾದಮೇಲೆ ಬಾದಾಮಿ, ಬಾದಾಮಿಲಿ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಹಾಗೆ ಸ್ಕಿನ್ಗೆ ಬೇಕಾಗಿರುವಂತಹ ಒಂದು ಮಾಯ್ಶ್ಚರೈಸಿಂಗ್ ಕಂಟೆಂಟ್ ಇರೋದ್ರಿಂದ ಇದರಲ್ಲಿ ವಿಟಮಿನ್ ಇ ಇರುತ್ತೆ. ಹಾಗಾಗಿ ನಾನು ಬಾದಾಮಿ ಹಾಕೊಂಡಿದ್ದೀನಿ. ನೀವು ನೆನ್ಸು ಹಾಕೊಂಡ್ರೂ ಬೆಟರು. ಬಟ್ ಡ್ರೈ ಆಗಿ ಪೌಡ್ರು ಮಾಡ್ತಾ ಇರೋದ್ರಿಂದ ನಾನೆಲ್ಲ ಡ್ರೈ ಐಟಮ್ಸೇ ಹಾಕೊಂಡಿದ್ದೀನಿ. ಇದನ್ನು ನೈಸಾಗೆ ಈ ರೀತಿ ರುಬ್ಕೊಬರ್ಬೇಕು. ನಾನಿಲ್ಲಿ ಮಿಕ್ಸಿಗೆ ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ತರ್ತರಿಯಾಗಿ ಬಂದಿರುತ್ತೆ. ಸೊ ಫುಲ್ ನೈಸ್ ಆದರೆ ತುಂಬ ಒಳ್ಳೆಯದು. ನಾನಿಲ್ಲಿ ನೋಡ್ಬೋದು, ನನ್ನ ಕೈ ನೋಡ್ತಾ ಇದ್ದರೆ ಸ್ವಲ್ಪ ಸ್ಕ್ರಬ್ ಸ್ಕ್ರಬ್ ಥರ ಅನ್ನಿಸ್ತಾ ಇದೆ. ನಾನು ಅದಕ್ಕೋಸ್ಕರ ಏನು ಮಾಡ್ತಾ ಇದ್ದೀನಿ ಅಂದರೆ ಒಂದು ಈ ರೀತಿ ಪ್ಲೇಟ್ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಈಗ ಅಕ್ಕಿ ರಾಗಿ ಹಿಟ್ಟು ಅದೆಲ್ಲ ಸಾಣಿಸ್ತಾರಲ್ಲ, ಅದನ್ನು ಜರಡಿ ತೊಗೊಂಡಿದ್ದೀನಿ. ಅದಕ್ಕೆ ಇದೆಲ್ಲ ಮಿಕ್ಸಿ ಮಾಡಿರೋದು ಹಾಕ್ಕೊಂಡು ಸ್ವಲ್ಪ ಈ ಥರ ಸ್ಪೂನ್ ಸಹಾಯದಿಂದ ಈ ಥರ ಮಾಡಿಕೊಂಡ್ರೆ ಫುಲ್ಲು ನೈಸಾಗಿರೋದೆಲ್ಲ ಕೆಳಗಡೆ ಬಂದ್ಬಿಡುತ್ತೆ. ಇನ್ನು ಎಕ್ಸ್ಟ್ರಾ ಇರೋದನ್ನ ಅದನ್ನು ನೀವು ಬೇಕು ಅಂದರೆ ಸ್ಕ್ರಬ್ ರೀತಿ ಮಾಡ್ಕೋಬೋದು. ಸೊ ನೋಡ್ಬೋದು ಫುಲ್ಲು ಸಾಫ್ಟಾಗಿ, ಅದು ಸೋಪ್ ಅಂದರೆ ತುಂಬ ಸಾಫ್ಟಾಗಿರ್ಬೇಕಲ್ವ, ಅದಕ್ಕೋಸ್ಕರ ನಾನಿಲ್ಲಿ ಇದನ್ನು ಜರಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಸೋಪ್ ಬೇಸ್ ತೊಗೊಂಡಿದ್ದೀನಿ. ನಾನು ಇದರಲ್ಲಿ ಪೂರ್ತಿ ಹಾಕೋದಿಲ್ಲ, ಅರ್ಧ ಕೆ ಜಿ ಇರೋದ್ರಿಂದ ಪೂರ್ತಿ ಏನೂ ಹಾಕ್ತಾಯಿಲ್ಲ, ಒಂದು ಅರ್ಧ ಹಾಕ್ತಾಯಿದ್ದೀನಿ. ಒಂದು ನಾಲ್ಕರಿಂದ ಮೂರು ಸೋಪ್ ಬರುತ್ತೆ ಚಿಕ್ಕ ಚಿಕ್ಕದು. ಸೊ ಅದಕ್ಕೋಸ್ಕರ ನಾನಿಲ್ಲಿ ಒಂದು ಅರ್ಧ ಪ್ರಮಾಣದಷ್ಟು ಕಟ್ ಮಾಡ್ಕೋತಾ ಇದ್ದೀನಿ. ತುಂಬ ಈಸಿಯಾಗಿ ಕಟ್ ಆಗುತ್ತೆ, ತುಂಬಾ ಸಾಫ್ಟಾಗಿರುತ್ತೆ. ಈ ಸೋಪ್ ಬೇಸ್ ಇದ್ದರೆ ಸಾಕು, ನಿಮಗೆ ಯಾವ್ಯಾವ ಥರ ಫ್ಲೇವರ್ ಬೇಕೋ ಹಾಗೆ ನಿಮಗೆ ಯಾವ ಥರ ಇಂಗ್ರೀಡಿಯೆಂಟ್ಸ್ ಹಾಕಿ ನೀವು ಸೋಪ್ ಮಾಡ್ಬೋದು ಅನ್ಕೋತೀರೋ ಅದನ್ನೆಲ್ಲ ನೀವು ಮನೇಲೇ ಮಾಡ್ಕೋಬೋದು, ತುಂಬ ಈಸಿಯಾಗಿ ಮಾಡ್ಕೋಬೋದು. ಈ ಸೋಪ್ ಬೇಸ್ ಏನಾದರೂ ನೀವು ಆನ್ಲೈನಲ್ಲಿ ತಗೋತೀರಾ ಅಂದರೆ ಸ್ವಲ್ಪ ರೇಟಿಂಗ್ಸ್ ಎಲ್ಲ ಚೆನ್ನಾಗಿರೋದು ನೋಡಿಕೊಂಡು ತಗೊಳ್ಳಿ, ಒಂದೊಂದು ಚೆನ್ನಾಗಿರೋದಿಲ್ಲ.
ಹಾಗೆ.
ಏಕೆಂದರೆ ಸೋಪ್ ಅಂದರೆ ಇಡೀ ಬಾಡಿಗೆಲ್ಲ ಅಪ್ಲೈ ಮಾಡ್ತಾ ಇರ್ತೀರಲ್ವ, ಹಾಗಾಗಿ ರೇಟಿಂಗ್ಸು ತುಂಬಾ ಮುಖ್ಯ ಆಗುತ್ತೆ. ಸೊ ಈ ಸೋಪ್ ಬೇಸ್ನ ಈ ರೀತಿ ಕ್ಯೂಬ್ಸ್ ಆಗಿ ಕಟ್ ಮಾಡಿದ್ದೀನಿ. ಆದಷ್ಟು ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಬೆಟರು. ಅದಾದಮೇಲೆ ನಾನಿಲ್ಲಿ ಆಲ್ರೆಡಿ ಗ್ಯಾಸಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಕುದಿಲಿಕ್ಕೆ ಇಟ್ಟಿದ್ದೆ. ಇದು ಟೂ ಲೇಯರ್ ಬಾಯ್ಲ್ ಮಾಡಬೇಕು, ಹಾಗಾಗಿ ಒಂದು ಪಾತ್ರೆಯಲ್ಲಿ ಕೆಳಗಡೆ ನೀರು ಕುದಿಲಿಕ್ಕೆ ಇಟ್ಟು ಮೇಲ್ಗಡೆ ಈ ಥರ ಒಂದು ಬೌಲಲ್ಲಿ ಸೋಪ್ ಬೇಸ್ನ ಕಟ್ ಮಾಡಿ ಹಾಕಿರ್ತೀವಲ್ಲ, ಅದನ್ನು ಈ ರೀತಿ ಇಟ್ಟರೆ ಫುಲ್ಲು ಲಿಕ್ವಿಡ್ ಥರ ಇದು ಟರ್ನ್ ಆಗುತ್ತೆ. ಸೊ ನೋಡ್ಬೋದು, ಈ ಥರ ಆದಮೇಲೆ ಇದು ಚಾ ಜಾಸ್ತಿ ಏನು ಕುದಿಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಫುಲ್ ಕರಗಿದ್ರೆ ಸಾಕು. ನಾನಿಲ್ಲಿ ಪೌಡ್ರು ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ನಿಮಗೆ ಸೋಪ್ ಬೇಸ್ಟ್ ಎಷ್ಟು ಹಾಕೊತಿದ್ದೀರಾ ಅದು ನೋಡಿಕೊಂಡು ನೀವು ಕರೆಕ್ಟಾಗಿ ಹಾಕೋಬೇಕಾಗುತ್ತೆ. ತುಂಬ ಗಟ್ಟಿ ಆದ್ರೂ ಕೂಡ ಚೆನ್ನಾಗಿರೋದಿಲ್ಲ. ಸೊ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೋಬೇಕಿದು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ನೀರು ಜಾಸ್ತಿ ಬಾಯ್ಲ್ ಆಗ್ತಾ ಇರುತ್ತಲ್ಲ, ಅದು ಸಿಡಿತಾ ಇರುತ್ತೆ. ನನ್ನ ಸೈಡಲ್ಲಿ ನೋಡ್ಬೋದು, ಅಲ್ಲಿ ಸ್ವಲ್ಪ ಆಲ್ರೆಡಿ ನೀರು ಕೂಡ ಸಿಡ್ದಿರುತ್ತೆ. ಸೊ ಅದು ನೀರು ನಾವು ಸೋಪ್ ಬೇಸ್ ಒಳಗಡೆ ಹೋಗಬಾರ್ದು. ಸೊ ನಾನಿಲ್ಲಿ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಸಿಮ್ಮಲ್ಲಿ ಇಟ್ಟಿದ್ದೀನಿ ನಾನು. ಸೊ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಅದು ಒಂದಕ್ಕೊಂದು ಬೆರಿಬೇಕು. ಸೊ ಒಂದು ಐದು ನಿಮಿಷಗಳ ಕಾಲ ಅದು ಚೆನ್ನಾಗಿ ಬೆರೆತ್ಕೊಂಡ್ರೆ ಆಯಿತು. ಇದಾದಮೇಲೆ ನಾನಿಲ್ಲಿ ಸೋಪ್ ಮೌಲ್ಡ್ ತರಿಸ್ಕೊಂಡಿದ್ದೀನಿ. ಇದು ಕೂಡ ಆನ್ಲೈನಲ್ಲಿ ಸಿಗುತ್ತೆ. ಇದು ಒನ್ ಟೆನ್ ರುಪೀಸ್ ಏನೋ ಅಷ್ಟೇ. ಸೊ ಈ ಥರ ಸಿ ಸಿಗುತ್ತೆ, ಸಿಲಿಕಾನ್ ಮೆಟೀರಿಯಲ್ ಇದು. ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ನಿಮಗೆ ಯಾವ ಶೇಪ್ ಆದರೂ ನೀವು ಮಾಡ್ಕೋಬೋದು. ಹಾರ್ಟ್ ಶೇಪ್ ಇದೆ, ರೌಂಡ್ ಇದೆ, ಮತ್ತು ಸ್ಕ್ವೇರ್ ಶೇಪ್ ಇದೆ ನೋಡ್ಬೋದು. ಈ ಥರ ಒಂದು ನಾಲ್ಕು ಶೇಪಲ್ಲಿ ಇದು ಸೋಪ್ ಮೌಲ್ಡ್ ಕೊಟ್ಟಿರ್ತಾರೆ. ತುಂಬ ಚೆನ್ನಾಗಿರುತ್ತೆ, ಇದು ತುಂಬ ಈಸಿಯಾಗಿ ಸೋಪ್ ಮಾಡ್ಕೋಬೋದು. ಇದಿಲ್ಲ ಅಂದವರು ಮನೆಯಲ್ಲೇ ಸೋಪ್ ಬಾಕ್ಸ್ ಇರುತ್ತೆ ನೋಡಿ, ಅದು ಫುಲ್ ರೌಂಡ್ಗಿರೋ ಬಾಕ್ಸ್ ಇದ್ದರೆ ಅದು ಓಕೆನೆ, ಅದರಲ್ಲೂ ಮಾಡ್ಕೋಬೋದು. ಇವನ್ ಮನೇಲಿ ಬೌಲ್ಸ್, ಪ್ಲಾಸ್ಟಿಕ್ ಬೌಲೆಲ್ಲ ಬರುತ್ತಲ್ಲ, ಅದರಲ್ಲೂ ಮಾಡ್ಕೋಬೋದು. ತುಂಬ ಈಸಿಯಾಗಿ ಬರುತ್ತೆ, ಇದೇನು ಕಷ್ಟ ಅನಿಸೋದಿಲ್ಲ. ನಾನು ಇರಲಿ ಅಂದ್ಬಿಟ್ಟು ಒಂದು ಸೋಪ್ ಮೌಲ್ಡ್ ತರಿಸ್ಕೊಂಡಿದ್ದೆ, ಬೇರೆ ಬೇರೆ ಸೋಪೆಲ್ಲ ಟ್ರೈ ಮಾಡ್ಬೋದು ಅಂತ. ಅದಾದಮೇಲೆ ಒಂದು ಬಟ್ಟೆಯಲ್ಲಿ ನೀಟಾಗೆಲ್ಲ ಒರೆಸ್ಕೊಂಡೆ, ಧೂಳೇನಾದರೂ ಇತ್ತು ಅಂದರೆ ಅದು ಕ್ಲೀನ್ ಆಗುತ್ತೆ ಅಂತ. ಅದಾದಮೇಲೆ ಕೊಕೊನೆಟ್ ಆಯಿಲು, ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಈ ರೀತಿ ನೀಟಾಗೆಲ್ಲ ಒರೆಸ್ಕೋತಾ ಇದ್ದೀನಿ. ಏಕೆಂದರೆ ಸೋಪ್ ಈಸಿಯಾಗಿ ಬರಲಿ, ಫಸ್ಟ್ ಟೈಮ್ ಮಾಡ್ತಾ ಇರೋದ್ವಲ್ಲ, ಚೆನ್ನಾಗಿ ಬರಲಿ ಅಂದ್ಬಿಟ್ಟು ಈ ಥರ ಮಾಡಿಕೊಂಡೆ. ಅದಾದಮೇಲೆ ನಾನಿಲ್ಲಿ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನೋ ಅದನ್ನು ಫ್ಲೇಮ್ನ ಆಫ್ ಮಾಡಿಬಿಟ್ಟು ಬಿಸಿ ಇರಬೇಕಾದ್ರೆ ಹಾಕಬೇಕು. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ, ಏಕೆಂದರೆ ಅದು ಒಂದು ಎರಡು ಸೆಕೆಂಡ್ ಬಿಟ್ರು ಸ್ವಲ್ಪ ಅದು ಮೇಲ್ಗಡೆ ಒಂದು ಲೇಯರ್ ಥರ ಕುತ್ಕೊಬಿಡುತ್ತೆ. ನಂತರ ಇದಕ್ಕೆ ನಾನಿಲ್ಲಿ ಸ್ವಲ್ಪ ರೋಸ್ ವಾಟರ್ನ ಯೂಸ್ ಮಾಡ್ತಾ ಇದ್ದೀನಿ. ಒನ್ ಟೇಬಲ್ ಸ್ಪೂನ್ ಅಷ್ಟು ಹಾಕೋತಾ ಇದ್ದೀನಿ. ನಾನು ಏನಕ್ಕೆ ಲಾಸ್ಟಲ್ಲಿ ಹಾಕೊತಾ ಇದ್ದೀನಿ ಅಂದರೆ ಅದು ಫ್ಲೇವರ್ ಬಿಟ್ಕೊಳ್ಳುತ್ತೆ, ಹಾಗಾಗಿ ರೋಸ್ ವಾಟರ್ನ ಈ ಟೈಮಲ್ಲಿ ಹಾಕೋತಾ ಇದ್ದೀನಿ. ರೋಸ್ ವಾಟರಲ್ಲಿ ಗ್ಲಿಸರಿನ್ ಇರುತ್ತೆ, ಇದು ನಮ್ಮ ಫೇಸ್ ಆಗಲಿ ಬಾಡಿ ಆಗಲಿ ಗ್ಲೋ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದಾದ ನಂತರ ನಾನಿಲ್ಲಿ ಸ್ವಲ್ಪ ಆಲೋವೆರಾ ಜೆಲ್ನ ಹಾಕೋತಾ ಇದ್ದೀನಿ. ಇದು ಹಿಮಾಲಯ ಮಾಯ್ಶ್ಚರೈಸಿಂಗ್ ಆಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಇದು ತುಂಬಾ ಬೆನಿಫಿಟ್ ಇದೆ ಇದರಲ್ಲೂ ಕೂಡ. ಅದಕ್ಕೋಸ್ಕರ ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ತೊಗೊಂಡಿದ್ದೆ. ಅದರಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕೋತಾ ಇದ್ದೀನಿ, ನೋಡ್ಬೋದು. ಜಾಸ್ತಿ ಪ್ರಮಾಣದಲ್ಲಿ ನಾನು ಯೂಸ್ ಮಾಡ್ತಾ ಇಲ್ಲ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕೋತೀನಿ. ಇದು ದೊಡ್ಡ ಟೇಬಲ್ ಸ್ಪೂನ್ ಆಗಿರೋದ್ರಿಂದ ಒಂದು ಅರ್ಧ ಅಷ್ಟು ಹಾಕೋತಾ ಇದ್ದೀನಿ. ಇದಿಷ್ಟು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಷ್ಟೇ. ಇದ್ರ ಮೇಲೆ ನಾನು ಏನೂ ಹಾಕಿಲ್ಲ, ಅರಶಿನ ಪುಡಿನೂ ಕೂಡ ನಾನು ಹಾಕಿಲ್ಲ. ಏಕೆ ಅಂದರೆ ನಾನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕಿಲ್ಲ, ಸ್ವಲ್ಪ ಈಸಿಯಾಗಿ ನಿಮಗೂ ಯೂಸ್ ಆಗಲಿ, ಹಾಗೆ ಸೋಪ್ ಯಾವ ರೀತಿ ಮನೆಯಲ್ಲೇ ಮಾಡ್ಕೋಬೋದು ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೆಕ್ಸ್ಟ್ ನಾನು ಬೇರೆ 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 ಥರ ಸೋಪೆಲ್ಲ ಟ್ರೈ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದರಲ್ಲಿ ನಾನು ಇನ್ನೂ ಸ್ವಲ್ಪ ಬೇರೆ ಬೇರೆ ಥರದ್ದೆಲ್ಲ ನೋಡಿ ಅದ್ರಲ್ಲಿ ಕೂಡ ಮಾಡ್ತೀನಿ. ಸೊ ನೋಡ್ಬೋದು, ಇದೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಇವಾಗ ಮೌಲ್ಡು ರೆಡಿ ಮಾಡ್ಕೊಂಡಿದ್ವಲ್ಲ ಆಯಿಲೆಲ್ಲ ಹಾಕ್ಬಿಟ್ಟು, ಸೊ ಅದಕ್ಕೇ ಸ್ವಲ್ಪ ಸ್ವಲ್ಪನೇ ಹಾಕೋತಾ ಇದ್ದೀನಿ. ಪೂರ್ತಿ ದೊಡ್ಡ ಸೈಜ್ ಏನು ಮಾಡ್ತಾಯಿಲ್ಲ ನಾನು. ಅದರಲ್ಲಿ ಮೌಲ್ಡು ಸ್ವಲ್ಪ ದೊಡ್ಡ ಸೈಜ್ ಇರುತ್ತೆ, ಸೊ ಒಂದು ಅರ್ಧ ಅರ್ಧ ಭಾಗದಷ್ಟು ನಾನು ಹಾಕೋತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಇದು ಬಿಸಿದೇ ಹಾಕೋಬೋದು, ಇದೇನು ಸಿಲಿಕಾನ್ ಮೆಟೀರಿಯಲ್ ಆಗಿರೋದ್ರಿಂದ ಏನೂ ಆಗೋದಿಲ್ಲ. ಸೊ ನೋಡ್ಬೋದು, ಇಷ್ಟ ಹಾಕೋತಾ ಇದ್ದೀನಿ ನಾನು. ಆಲ್ಮೋಸ್ಟ್ ಒಂದು ಮೂರು ಆಗ್ಬೋದೇನೋ ಅಂದ್ಕೊಂಡೆ, ಬಟ್ ನಾಲ್ಕು ಆಯಿತು, ಚೆನ್ನಾಗಿ ಆಯಿತು. ಲಾಸ್ಟಲ್ಲಿ ತೋರಿಸ್ತೀನಿ. ಇದೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಇದನ್ನು ಹಾಗೆ ಬಿಡಬೇಕು, ಒಂದು ತರ್ಟಿ ಸೆಕೆಂಡ್ ಹಾಗೆ ಬಿಟ್ಟರೆ ಅದು ಕರೆಕ್ಟಾಗೆ ಶೇಪ್ ಕುತ್ಕೊಳ್ಳುತ್ತೆ. ನೀವು ಫ್ರಿಜ್ಜಲ್ಲಿ ಇಡ್ತೀನಿ ಅಂದರೆ ಮೇಲ್ಗಡೆ ಫ್ರೀಝರಲ್ಲಿ ಐಸ್ ಕ್ಯೂಬ್ ಎಲ್ಲ ಆಗುತ್ತಲ್ಲ, ಆ ಪ್ಲೇಸಲ್ಲಿ ಇಡ್ತೀನಿ ಅಂದರೆ ಸ್ವಲ್ಪ ತಣ್ಣಗಾದ್ಮೇಲೆ ಇಡಿ. ಏಕೆಂದರೆ ಬಿಸಿ ಇದ್ದಾಗಲೇ ಇಟ್ಬಿಟ್ರೆ ಅದು ಫ್ರಿಜ್ ಹಾಳಾಗೋ ಚಾನ್ಸಸ್ ಇರುತ್ತೆ. ನಾನು ಅದಕ್ಕೆ ಏನು ಮಾಡಿದೆ, ಒಂದು ಒನ್ ಅವರು ನಾರ್ಮಲ್ ಟೆಂಪ್ರೇಚರಲ್ಲೇ ಇಟ್ಟಿದ್ದೆ, ಅಂದರೆ ಫ್ರಿಜ್ಜಲ್ಲಿ ಇಟ್ಟಿಲ್ಲ. ಸೊ ಹಾಗೆಯೇ ನೋಡಿ, ಹಾಕಿದ ತಕ್ಷಣವೇ ಅದು ಸೋಪ್ ಆಗೋದಕ್ಕೆ ಆಲ್ರೆಡಿ ಫಿಕ್ಸ್ ಆಗಿಬಿಟ್ಟಿರುತ್ತೆ. ಸೊ ನೋಡ್ಬೋದು, ನಾನು ಫ್ರಿಜ್ಜಲ್ಲಿ ಒಂದು ಹಾಫ್ ಆನ್ ಅವರ್ ಅಷ್ಟೇ ಇಟ್ಟಿದ್ದು. ನಾನು ಇಲ್ಲಿ ವೀಡಿಯೋಗೋಸ್ಕರ ಬೇಗನೆ ತೆಗೆದು ತೋರಿಸ್ತಾ ಇದ್ದೀನಿ, ಎಷ್ಟು ಬೇಗ ಸೋಪ್ ಆಗಿತ್ತು ಅನ್ಕೋಬೋದು. ಸೊ ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಅಂತ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಏಕೆಂದರೆ ಇದು ಒಂದು ಸಲ ಏನೋ ಫಸ್ಟ್ ಟೈಮು ಟ್ರೈ ಮಾಡಿದಾಗ ಅದು ಚೆನ್ನಾಗಿ ಬಂದಿರಲಿಲ್ಲ. ಇದು ಇದು ಸೆಕೆಂಡ್ ಟೈಮು ಟ್ರೈ ಮಾಡಿದ್ದು, ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ಹಾರ್ಟ್ ಶೇಪ್ ನೋಡ್ಬೋದು, ಎಲ್ಲನೂ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಈ ಸೋಪ್ನ ನೀವು ಕೂಡ ಮನೇಲಿ ಟ್ರೈ ಮಾಡಿ, ಮಕ್ಕಳಿಗೆ ಯೂಸ್ ಮಾಡಿ. ಏಕೆಂದರೆ ಇದರಲ್ಲಿ ಏನು ಕೂಡ ನಾವು ಕೆಮಿಕಲ್ಲು ಪ್ರಾಡಕ್ಟೇ ಯೂಸ್ ಮಾಡೇ ಇಲ್ಲ. ಸೊ ಹಾಗಾಗಿ ಮನೆಯಲ್ಲೇ ಈ ರೀತಿ ನಾವು ಒಂದು ಟೂ ಹಂಡ್ರೆಡ್ ರುಪೀಸ್ ಖರ್ಚು ಮಾಡಿದ್ರೆ ಆಲ್ಮೋಸ್ಟ್ ಒಂದು ಹತ್ತು ಸೋಪ್ ಏನೋ ಬರುತ್ತೆ, ಅಷ್ಟು ಎಫೆಕ್ಟಿವ್ ಆಗಿರುತ್ತೆ. ಹಾಗೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ನಾವು ಯೂಸ್ ಮಾಡಿರೋದ್ರಿಂದ ಇದರಲ್ಲಿ ಏನೂ ಕೂಡ ಸೈಡ್ ಎಫೆಕ್ಟ್ ಇರೋದ್ರಿಲ್ಲ. ಇವನ್ ನೀವು ಮಕ್ಳಿಗೆ ಅಲ್ಲದೇ ನೀವು ದೊಡ್ಡವರು ಕೂಡ ಯೂಸ್ ಮಾಡ್ಬೋದು. ಈಗೇನಾದರೂ ಸ್ಕಿನ್ ಅಲರ್ಜಿ ಆಗಿರೋರು ಬೇವಿನ ಸೊಪ್ಪಿಂದ ಸೋಪ್ ಮಾಡ್ಕೋಬೋದು. ಇವನ್ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಸ್ಕಿನ್ಗೆ ಯಾವ್ಯಾವ ಥರ ಸೋಪು ಮಾಡ್ಕೋಬೋದು ಅಂತ ಯೂಟ್ಯೂಬಲ್ಲಿ ಸಿ ಯೂಟ್ಯೂಬಲ್ಲಿ ಸಾಕಷ್ಟು ವೀಡಿಯೋಸ್ನ ಹಾಕಿರ್ತಾರೆ, ನೀವು ಅದರಲ್ಲೂ ಕೂಡ ನೋಡ್ಬೋದು. ಈ ಥರ ನಾವು ಖರ್ಚಿಲ್ದೇ ಆ ಮನೇಲೇ ಸೋಪ್ನ ನೀವೇ ಮಾಡ್ಕೋಬೋದು, ಒಂದು ಖುಷಿ ಇರುತ್ತೆ. ಸೊ ನೋಡಿದಿರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಸೋಪು ಅಂತ. ನಾನಿಲ್ಲಿ ಕೈಗೆಲ್ಲ ಅಪ್ಲೈ ಮಾಡಿ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ.
ಸೊ ಬನ್ನಿ, ಇದರಲ್ಲಿ ನೊರೆ ಬರುತ್ತೋ ಇಲ್ವೋ ಪೂರ್ತಿಯಾಗಿ ನಾನು ಹೇಳ್ತೀನಿ. ಸೊ ನಾನಿಲ್ಲಿ ಒಂದು ಸೋಪ್ ತೊಗೊಂಡು ಫಸ್ಟು ನೀಟಾಗಿ ಈ ರೀತಿ ತೊಳ್ಕೊಂಡು ಕೈಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಸ್ಮೆಲ್ಲು ಅಷ್ಟೊಂದು ಇರೋದಿಲ್ಲ, ಏಕೆಂದರೆ ನಾವು ಯಾವುದು ಫ್ಲೇವರ್ ಏನೂ ಹಾಕಿಲ್ಲ. ಸೊ ನಾರ್ಮಲ್ ಕಾಳು ಬೇಳೆ ಅಲ್ವಾ, ಅದರಲ್ಲಿ ಯಾವ ಥರ ಸ್ಮೆಲ್ಲು ಇರೋದಿಲ್ಲ. ಸೊ ನೋಡ್ಬೋದು. ಅದಾದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಹಚ್ಕೊಂಡಾದ್ರೆ ಲೈಟಾಗಿ ನೊರೆ ಬರುತ್ತೆ. ಫುಲ್ಲು ನಾರ್ಮಲ್ ಸೋಪ್ ಥರ ಏನು ಜಾಸ್ತಿ ಬರೋದಿಲ್ಲ. ನಾನು ಕೆಲವೊಂದಷ್ಟು ಯೂಟ್ಯೂಬಲ್ಸ್ ವೀಡಿಯೋಸ್ ನೋಡಿದ್ದೀನಿ, ಬಟ್ ಅವ್ರು ತುಂಬ ನೊರೆ ಬರುತ್ತೆ ಅಂತಾರೆ. ಯಾಕೆ ಈ ರೀತಿ ಸುಳ್ಳು ಹೇಳ್ತಾರೋ ನನಗೂ ಗೊತ್ತಿಲ್ಲ. ಯಾಕೆಂದರೆ ನಾವು ಕೆಮಿಕಲ್ ಪ್ರಾಡಕ್ಟ್ ಯೂಸ್ ಮಾಡಿದ್ರಲ್ವ ನೊರೆ ಬರೋದು. ನಾನೇನು ಗ್ಲಿಸರಿನ್ ಕೂಡ ಯೂಸ್ ಮಾಡಿಲ್ಲ ಸಪ್ರೇಟಾಗಿ, ಅದನ್ನು ಗ್ಲಿಸರಿನ್ ಹಾಕಿದ್ರೆ ಮಾತ್ರ ಅದು ನೊರೆ ಬರುತ್ತೆ. ಸೊ ನಾನಿಲ್ಲಿ ಸೋಪ್ನ ತೊಳೆದ್ಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ. ಇವನ್ನು ನಮಗೆ ಸ್ಕಿನ್ಗೆ ಇಂಪ್ರೂವ್ಮೆಂಟ್ ಆಗುತ್ತೆ. ನಾವು ಯಾಕೆ ಯಾಕೆ ಅಂದರೆ ಎಲ್ಲ ಕಾಳು ಬೇಳೆಲಿ ಮತ್ತು ಬಾದಾಮಿಯಲ್ಲಿ ಹಾಕಿರೋದ್ರಿಂದ ಅದು ಸ್ಕಿನ್ನ ಇಂಪ್ರೂವ್ಮೆಂಟ್ ಮಾಡುತ್ತೆ, ಕಲರು ಇನ್ಕ್ರೀಸ್ ಮಾಡುತ್ತೆ ಅಷ್ಟೇ. ಅದನ್ನು ಬಿಟ್ಟರೆ ನೊರೆ ಬರುತ್ತೆ ಅನ್ನೋದೇನೂ ಇಲ್ಲ, ಲೈಟಾಗಿ ಬರುತ್ತೆ ಅಷ್ಟೇ. ಅದನ್ನು ಬಿಟ್ಟರೆ ನಾರ್ಮಲ್ ಸೋಪ್ ಥರನೇ ಇರುತ್ತೆ, ಬಟ್ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ನಾನು ಹೇಳ್ಬೋದು. ಸೊ ನೀವು ಕೂಡ ಮಕ್ಕಳಿಗೆ ಯೂಸ್ ಮಾಡಿ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನೀವೇ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಕೂಡ ನಮ್ಮ ಪಾಪಗೆ ಯೂಸ್ ಮಾಡೋಣ ಅಂದ್ಕೊಂಡು ಸೋಪ್ ಮಾಡಿ ಇಟ್ಕೊಂಡಿದ್ದೀನಿ. ಇವನ್ ನಾನು ಕೂಡ ಟ್ರೈ ಮಾಡ್ಬೋದು. ಸೊ ಮನೆಯಲ್ಲೇ ಮಾಡಿರ್ತೀವಿ ಅನ್ನೋ ಒಂದು ಖುಷಿ ಇರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.